Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತದ ಬ್ರಹ್ಮಾಸ್ತ್ರ ಅಥವಾ ಬ್ರಹ್ಮೋಸ್ಗೆ ಇದೀಗ ಭಾರಿ ಬೇಡಿಕೆ ಉಂಟಾಗಿದೆ. ಒಂದು ರೀತಿಯಲ್ಲಿ ಬ್ರಹ್ಮೋಸ್ಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಅಂತಲೇ ಹೇಳಬಹುದು. ಆದರೆ ಇದನ್ನು ಭಾರತಕ್ಕೆ ಮಾರಾಟ ಮಾಡಲಿಕ್ಕೆ ಅಥವಾ ಭಾರತ ತನಗೆ ಬೇಕಾದ ದೇಶಕ್ಕೆ ಮಾರಾಟ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾಕೆ ನೋಡೋಣ ಸ್ನೇಹಿತರೆ. ನಮ್ಮ ಭಾರತದ ಅತ್ಯಂತ ಅಪಾಯಕಾರಿ ಹಾಗೆ ಶತ್ರು ದೇಶಗಳ ಎದೆಯನ್ನು ನಡುಗಿಸುವಂತಹ ಅತ್ಯಂತ ಮಾರಕ ಅಸ್ತ್ರ Brahmos, ನಮ್ಮ ಬ್ರಹ್ಮಾಸ್ತ್ರ, ನಮ್ಮ ಭಾರತದ ಬೆನ್ನೆಲುಬು Brahmos ಕ್ಷಿಪಣಿ ತನ್ನ ಪ್ರಚಂಡ ಸಾಮರ್ಥ್ಯ, ಅಗಾಧ ಶಕ್ತಿಯನ್ನ ಇತ್ತೀಚೆಗೆ ಭಾರತ ಹಾಗೆ Pakistan ಗಡಿ ಸಂಘರ್ಷದ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ತೋರಿಸಿದೆ ಅಂತಲೇ ಹೇಳಬಹುದು. ಇನ್ನು ಭಯೋತ್ಪಾದಕರ ಅಡಗು ತಾಣಗಳು ಮತ್ತು Pakistan ದ ಪ್ರಮುಖ ಸೇನಾ ನೆಲೆಗಳು, ಅದರಲ್ಲೂ ಕೂಡ ಮುಖ್ಯವಾಗಿ ವಾಯು ನೆಲೆಗಳನ್ನ, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಧ್ವಂಸಗೊಳಿಸುವ ಮೂಲಕ Brahmos ತನ್ನ ಪರಾಕ್ರಮವನ್ನ Pakistan ಕ್ಕೆ ಮನದಟ್ಟು ಮಾಡಿದೆ. ತನ್ನ ಶಕ್ತಿ ಏನು, ತನ್ನ ಸಾಮರ್ಥ್ಯ ಏನು, ಫೈರ್ ಅಂಡ್ ಫಾರ್ಗೆಟ್ ಮೆಥಡ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅನ್ನುವಂಥದ್ದನ್ನ Brahmos ತೋರಿಸಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಭಾರತ Pakistan ದ ಮೇಲೆ 15 Brahmos ಕ್ಷಿಪಣಿಗಳನ್ನ ಹಾರಿಸಿದ್ದು, 11 Pakistan ವಾಯುನೆಲೆಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿದೆ ಅಂತ ಹೇಳಿ ವರದಿಯಾಗಿದೆ. ಇನ್ನು ಈ ಯಶಸ್ವಿ ಕಾರ್ಯಾಚರಣೆಯ ನಂತರ Brahmos ಕ್ಷಿಪಣಿಯ ಒಂದು ಮಾರಕ ಸಾಮರ್ಥ್ಯ, ಅದರ ಪ್ರಚಂಡ ಶಕ್ತಿಯನ್ನು ಕಂಡು ಅನೇಕ ರಾಷ್ಟ್ರಗಳು, ಅನೇಕ ದೇಶಗಳು ಇದು ನಮಗೆ ಕೊಡಿ, ನಾವು ಕೂಡ ಇದನ್ನು ಖರೀದಿಸಬೇಕು ಅನ್ನುವಂತಹ ಆಸೆಯನ್ನು ಹೊಂದಿದ್ದೀವಿ, ನಮಗೂ ಬ್ರಹ್ಮೋಸನ್ನು ಕೊಡಿ ಅಂತ ಹೇಳಿ ಭಾರತಕ್ಕೆ ಒತ್ತಾಯವನ್ನ ಮಾಡ್ತಾ ಇದೆ. ಹಾಗೆ ಅನೇಕ ರಾಷ್ಟ್ರಗಳು ಬ್ರಹ್ಮೋಸನ್ನು ಖರೀದಿಸಲಿಕ್ಕೆ ತಾಮುಂದು ನಾಮುಂದು ಅಂತ ರೆಡಿಯಾಗಿದೆ. ಈಗಾಗಲೇ 2022ರಲ್ಲಿ ಫಿಲಿಪೀನ್ಸ್ ಭಾರತದೊಂದಿಗೆ ಈ $374 ಮಿಲಿಯನ್ ಮೌಲ್ಯದ Brahmos ಕ್ಷಿಪಣಿ ಖರೀದಿಯ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ವರ್ಷದ ಏಪ್ರಿಲ್ನಲ್ಲಿ ಫಿಲಿಪೀನ್ಸ್ಗೆ ಎರಡನೇ ಹಂತದ ಕ್ಷಿಪಣಿಗಳನ್ನು ರವಾನಿಸಲಾಗಿದೆ. ಇದರ ಬೆನ್ನಲ್ಲೇ ವಿಯೆಟ್ನಾಂ ಕೂಡ ಭಾರತದೊಂದಿಗೆ ಈ ಒಂದು ಪ್ರಚಂಡ ಶಕ್ತಿಯ ಸೂಪರ್ಸಾನಿಕ್ ಮಿಸೈಲ್ ತನ್ನ ಸೇನೆ ಮತ್ತು ನೌಕಾಪಡೆಗಾಗಿ ಖರೀದಿಸಲಿಕ್ಕೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಇನ್ನು ಇತ್ತೀಚಿನ ಸಂಘರ್ಷದಲ್ಲಿ Pakistan ದ ಸೇನಾ ಮೂಲ ಸೌಕರ್ಯವನ್ನ ಬಹುತೇಕ ಸಲೀಸಾಗಿ ನಾಶಪಡಿಸಿದ ನಂತರ Brahmos ಕ್ಷಿಪಣಿಯ ಬೇಡಿಕೆ ತುಂಬ ಗಣನೀಯವಾಗಿ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. Thailand, Singapore, Brunei, Brazil, Chile, Argentina, Venezuela ಮತ್ತು Egypt, Saudi Arabia, UAE, Qatar ಮತ್ತು ಒಮಾನ್ನಂತಹ ಮುಸ್ಲಿಂ ರಾಷ್ಟ್ರಗಳು ಸಹ ಭಾರತದಿಂದ Brahmos ಕ್ಷಿಪಣಿ ವ್ಯವಸ್ಥೆಯನ್ನು ಖರೀದಿಸಲಿಕ್ಕೆ ಇಂಟ್ರೆಸ್ಟ್ ಅನ್ನು ತೋರಿಸಿವೆ. ಇನ್ನು ಇಂಡೋನೇಷ್ಯಾ ಕೂಡ ಅತ್ಯಂತ ಶೀಘ್ರದಲ್ಲೇ ಭಾರತದೊಂದಿಗೆ Brahmos ಸೂಪರ್ಸಾನಿಕ್ ಕ್ಷಿಪಣಿ ಖರೀದಿಯ ಒಪ್ಪಂದವನ್ನು ಅಂತಿಮಗೊಳಿಸುವಂತಹ ಹಂತದಲ್ಲಿದೆ. ಆದರೆ Brahmos ಕ್ಷಿಪಣಿಗಳ ಬೇಡಿಕೆ ಅಥವಾ ಡಿಮ್ಯಾಂಡ್ ಹೆಚ್ಚಿದ್ರೂ ಕೂಡ ಭಾರತ ತನಗೆ ಬೇಕಾದಂತಹ ಯಾವುದೋ ಒಂದು ದೇಶಕ್ಕೆ ಈ ಅತ್ಯಾಧುನಿಕ ಕ್ಷಿಪಣಿಯನ್ನ ಭಾರತ ಒಂದೇ ಒಪ್ಪಂದವನ್ನು ಮಾಡಿಕೊಂಡು ಮಾರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಕಾರಣ ಅಥವಾ ರೀಸನ್ ಏನು ಅಂತ ಅಂದರೆ, Brahmos ಕ್ಷಿಪಣಿ ಅಥವಾ ಮಿಸೈಲ್ ಭಾರತ ಹಾಗೆ ರಷ್ಯಾ ದೇಶಗಳ ಒಂದು ಜಂಟಿ ಸಹಯೋಗದಿಂದ ಅಥವಾ ಎರಡೂ ದೇಶಗಳು ಒಟ್ಟಾಗಿ ಅಭಿವೃದ್ಧಿಪಡಿಸಿರುವಂಥದ್ದು. 1998ರ ಫೆಬ್ರವರಿಯಲ್ಲಿ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತು ರಷ್ಯಾದ ಮಿಲಿಟರಿ ಇಂಡಸ್ಟ್ರಿಯಲ್ ಕಾನ್ಸೋರ್ಟಿಯಂ NPO ಮಾಶಿನೋಸ್ಟ್ರೋಯೇನಿಯಾ ನಡುವಿನ ಅಂತರ ಸರ್ಕಾರಿ ಒಪ್ಪಂದದ ಮೂಲಕ Brahmos ಏರೋಸ್ಪೇಸ್ ಸ್ಥಾಪನೆಯಾಗಿರುವಂಥದ್ದು. ಹೀಗಾಗಿ Brahmos ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಭಾರತ ಮತ್ತು ರಷ್ಯಾ ಸಮಾನವಾದ 50-50 ಪಾರ್ಟ್ನರ್ಶಿಪ್ ಅನ್ನು ಹೊಂದಿದೆ. ಇದರರ್ಥ ಭಾರತ ಯಾವುದೋ ಮೂರನೇ ದೇಶಕ್ಕೆ ಅಥವಾ ತನಗಿಷ್ಟ ಬಂದ ದೇಶಕ್ಕೆ ಈ ಕ್ಷಿಪಣಿಯನ್ನು, ಈ ಮಿಸೈಲನ್ನು ಮಾರಾಟ ಮಾಡಲಿಕ್ಕೆ ಬಯಸಿದ್ರೆ ರಷ್ಯಾದ ಒಪ್ಪಿಗೆ ಕೂಡ ಬೇಕಾಗುತ್ತೆ. ಹಾಗಾಗಿ ಮಿಸೈಲ್ಗೆ ತುಂಬ ಡಿಮ್ಯಾಂಡ್ ಇದ್ರೂ ಕೂಡ ರಷ್ಯಾದ ಒಪ್ಪಿಗೆ ಅಥವಾ ರಷ್ಯಾ ಎಸ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಥವಾ IMF ಇದು ಏನು ಮಾಡುತ್ತೆ ಅಂತಂದರೆ ಆರ್ಥಿಕ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇರುವವರಿಗೆ ದುಡ್ಡನ್ನು ಕೊಡುತ್ತೆ. ಇದೀಗ Pakistan ಕೂಡ ಆರ್ಥಿಕ ಸಂಕಷ್ಟದಲ್ಲಿ ಒದ್ದಾಡ್ತಾ ಇದೆ, ಆದರೆ ಸೊಕ್ಕನ್ನು ಮಾತ್ರ ಅದು ಕಮ್ಮಿ ಮಾಡ್ಕೊಳ್ತಾ ಇಲ್ಲ. ಇಂತಹ Pakistan ಕ್ಕೆ ಇದೀಗ IMF ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಯೋಚನೆಯನ್ನು ಮಾಡಿದೆ ಅಥವಾ ಹಣವನ್ನು ಬಿಡುಗಡೆ ಮಾಡುವಂತಹ ನಿರ್ಧಾರವನ್ನು ಮಾಡಿದೆ. ಆದರೆ ಹಣವನ್ನು ಬಿಡುಗಡೆ ಮಾಡೋದಕ್ಕೆ 11 ಹೊಸ ಷರತ್ತುಗಳನ್ನು ವಿಧಿಸಿದೆ. ಅದು ಯಾವುದು ಅಂತಂದರೆ, ಭಾರತದೊಂದಿಗಿನ ಉದ್ವಿಗ್ನತೆ ಮಧ್ಯೆ ಹಣಕಾಸು ಹಾಗೆ ಬಾಹ್ಯ ಮತ್ತು ಸುಧಾರಣಾ ಗುರಿಗಳಿಗೆ ಈ ಒಂದು ದುಡ್ಡನ್ನು ಬಿಡುಗಡೆ ಮಾಡಿದ್ರೆ ಅಪಾಯ ಉಂಟಾಗಬಹುದು ಅನ್ನುವಂಥದ್ದು ಕೂಡ ಇದೀಗ ಒಂದು ಯೋಚನೆಗೆ ಹಚ್ಚಿರುವಂತಹ ವಿಚಾರ. ಇನ್ನು Pakistan ದ ಮೇಲೆ ವಿಧಿಸಲಾಗಿರುವ ಹೊಸ ಷರತ್ತುಗಳಲ್ಲಿ 17.6 ಟ್ರಿಲಿಯನ್ ರೂಪಾಯಿಗಳ ಹೊಸ ಬಜೆಟ್ಗೆ ಸಂಸತ್ತಿನ ಅನುಮೋದನೆ, ವಿದ್ಯುತ್ ಬಿಲ್ಗಳ ಮೇಲಿನ ಸಾಲ, ಸೇವಾ ಸರ್ಚಾರ್ಜ್ನಲ್ಲಿ ಹೆಚ್ಚಳ ಮತ್ತು 3 ವರ್ಷಗಳಿಗಿಂತ ಹೆಚ್ಚು ಹಳೆಯದಾದ ಬಳಸಿದ ಕಾರುಗಳ ಆಮದಿನ ಮೇಲಿನ ನಿರ್ಬಂಧಗಳನ್ನು ತೆಗೆದುಹಾಕುವುದು ಸೇರಿದೆ. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಬಿಡುಗಡೆ ಮಾಡಿದ ಸಿಬ್ಬಂದಿ ಮಟ್ಟದ ವರದಿ ಭಾರತ ಮತ್ತು Pakistan ದ ನಡುವಿನ ಹೆಚ್ಚುತ್ತಾ ಇರುವ ಉದ್ವಿಗ್ನತೆಗಳು ಮುಂದುವರೆದ್ರೆ ಅಥವಾ ಮತ್ತಷ್ಟು ಹದಗೆಟ್ರೆ, ಏನಾದರೂ ಸಮಸ್ಯೆಗಳಾದರೆ ಈ ಒಂದು ಹಣಕಾಸು ಏನು ಹೆಲ್ಪ್ ಮಾಡಿದೆ ಅಲ್ವಾ IMF, ಇದು ಬೇರೆಯದೇ ಆದ ಕೆಲಸಗಳಿಗೆ ಬಳಕೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಇದೀಗ ಒಂದು ರೀತಿಯಲ್ಲಿ ಆತಂಕ ಕೂಡ ಉಂಟು ಮಾಡಿದೆ. ಇನ್ನು ಕಳೆದ 2 ವಾರಗಳಲ್ಲಿ Pakistan ಮತ್ತು ಭಾರತ ನಡುವಿನ ಉದ್ವಿಗ್ನತೆ ಹೆಚ್ಚಾಗಿದೆ ಅಂತ ಹೇಳಲಾಗಿದೆ. ಹೌದು, ಉದ್ವಿಗ್ನತೆ ಹೆಚ್ಚಾಗಿರುವಂಥದ್ದು ಅಂತಲ್ಲ, ಆದರೆ Pakistan ಭಾರತದ ಮೇಲೆ ಸುಮ್ಮನೆ ಕಾಲು ಕಿರ್ಕೊಂಡು ಜಗಳಕ್ಕೆ ಬರುತ್ತೆ, ಸೀಸ್ ಫೈರನ್ನು ಉಲ್ಲಂಘನೆ ಮಾಡುವಂತಹ ಕೆಲಸವನ್ನು ಮಾಡುತ್ತೆ. ಇದೆಲ್ಲವನ್ನ ಮಾಡಿದ್ರೆ ಭಾರತ ಕೂಡ ಸುಮ್ಮನೆ ಇರುವಂತಹ ಮಾತು ಇಲ್ಲ. ಭಾರತ ಕೂಡ Pakistan ಕ್ಕೆ ಸರಿಯಾದ ರೀತಿಯಲ್ಲೇ ಪಾಠವನ್ನು ಕಲಿಸುವಂತಹ ನಿರ್ಧಾರವನ್ನು ಮಾಡಿದೆ. ಇನ್ನು IMF ವರದಿ ಮುಂದಿನ ಹಣಕಾಸು ವರ್ಷದ ರಕ್ಷಣಾ ಬಜೆಟನ್ನು 2.414 ಟ್ರಿಲಿಯನ್ ರೂಪಾಯಿಗಳು ಅಂತ ತೋರಿಸಿದೆ. ಇದು 252 ಬಿಲಿಯನ್ ರೂಪಾಯಿಗಳಾಗಿದ್ದು ಶೇಕಡ 12ರಷ್ಟು ಹೆಚ್ಚಾಗಿದೆ. ಇನ್ನು IMFನ ಅಂದಾಜಿಗೆ ಹೋಲಿಸಿದ್ರೆ ಈ ತಿಂಗಳ ಆರಂಭದಲ್ಲಿ ಭಾರತದೊಂದಿಗೆ Pakistan ಮುಖಾಮುಖಿಯಾದ ನಂತರ ಸರ್ಕಾರ 18% ಹೆಚ್ಚಿನ ಬಜೆಟನ್ನು ನಿಗದಿಪಡಿಸುವಂತಹ ಸೂಚನೆಯನ್ನ ಕೊಟ್ಟಿದೆ. ಒಟ್ಟಿನಲ್ಲಿ IMF ನಿರ್ಬಂಧಗಳನ್ನು ವಿಧಿಸಿದೆ. ಆದರೆ Pakistan ಆ ಷರತ್ತುಗಳಿಗೆ ಬದ್ಧವಾಗಿರುತ್ತಾ ಅಥವಾ ಸಿಕ್ಕ ಹಣವನ್ನು ಸಿಕ್ಕಿದೆ ಚಾನ್ಸ್ ಅಂತ ಹೇಳಿಬಿಟ್ಟು ಭಯೋತ್ಪಾದಕರ ಪೋಷಣೆಗೆ ಬಳಸಿಕೊಳ್ಳುತ್ತಾ ಕಾದು ನೋಡಬೇಕು. ಭಾರತದ ವಿರುದ್ಧ ಅಣುಅಸ್ತ್ರ ಅಥವಾ ನ್ಯೂಕ್ಲಿಯರ್ ವೆಪನ್, ಅಣುಅಸ್ತ್ರ ಸಾಮರ್ಥ್ಯದ ಶಾಹೀನ್ ಕ್ಷಿಪಣಿಯನ್ನ Pakistan ಬಳಸಿದೆ. ಆದರೆ ಭಾರತಕ್ಕೆ ಏನಾಯಿತು ಅದರಿಂದ? ಭಾರತ ಅದನ್ನು ಏನು ಮಾಡ್ತು, ಯಾವ ರೀತಿ ತಡೀತು ನೋಡೋಣ. ಸ್ನೇಹಿತರೆ, ಆಪರೇಷನ್ ಸಿಂಧೂರ ನಂತರ ಅನಿಯಂತ್ರಿತ ಗುಂಡಿನ ದಾಳಿ ಮತ್ತು ಶೆಲ್ ದಾಳಿಯ ಸಮಯದಲ್ಲಿ, ಅಂದರೆ ಆಪರೇಷನ್ ಸಿಂಧೂರ ಆಯ್ತಲ್ವಾ, ಅದಾದ ನಂತರದಲ್ಲಿ Pakistan ಅನಿಯಂತ್ರಿತವಾಗಿ ಗುಂಡಿನ ದಾಳಿಯನ್ನು ಮಾಡಿದೆ, ಹಾಗೆ ಶೆಲ್ ಅಟ್ಯಾಕನ್ನು ಕೂಡ ಮಾಡಿದೆ. ಈ ಸಂದರ್ಭದಲ್ಲಿ ನಮ್ಮ ಭಾರತದ ಒಬ್ಬ ಸೈನಿಕ ಸಾವನ್ನಪ್ಪಿದ್ದಾನೆ, ವೀರ ಮರಣವನ್ನು ಹೊಂದಿದ್ದಾನೆ ಅಂತ ಹೇಳಬಹುದು. ಇನ್ನು Pakistan ಭಾರತದ ವಿರುದ್ಧ ಪರಮಾಣು ಸಾಮರ್ಥ್ಯದ ಶಾಹೀನ್ ಕ್ಷಿಪಣಿಯನ್ನ ಬಳಸಿದೆ, ಹೀಗಂತ ಭಾರತೀಯ ಸೇನೆ ದೃಢಪಡಿಸಿದೆ. ಆದಾಗ್ಯೂ ಕೂಡ ಭಾರತ ತನ್ನ S-400 ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯೊಂದಿಗೆ ಆ ಕ್ಷಿಪಣಿಯನ್ನ ತಡೆದಿದೆ. ನಮ್ಮ ಭಾರತದ ಸುದರ್ಶನ ಚಕ್ರ S-400 Pakistan ದ ಶಾಹೀನ್ ದಾಳಿಯನ್ನ ತಡೆದು ಅದನ್ನು ನುಚ್ಚು ನೂರು ಮಾಡಿದೆ. ಭಾರತೀಯ ಸೇನೆಯ ಪಶ್ಚಿಮ ಕಮಾಂಡ್ ಆಪರೇಷನ್ ಸಿಂಧೂರ್ನ ಹೊಸ ವಿಡಿಯೋವನ್ನು ಹಂಚಿಕೊಂಡಿದೆ. ಕಾಣೆಯಾದ ಶತ್ರುಗಳನ್ನು ಹೇಗೆ ತಟಸ್ಥಗೊಳಿಸಲಾಗಿದೆ ಅನ್ನುವಂಥದ್ದನ್ನು ತೋರಿಸ್ತದೆ. ಭಾರತೀಯ ಸೇನೆ ಪಶ್ಚಿಮ ಕಮಾಂಡ್ ಆಪರೇಷನ್ ಸಿಂಧೂರ್ನ ಹೊಸ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದೆ. ಇದರಲ್ಲಿ ಹೇಗೆ ಶತ್ರುಗಳ ದಾಳಿಯನ್ನು ತಟಸ್ಥಗೊಳಿಸಲಾಗಿದೆ ಅನ್ನುವಂಥದ್ದನ್ನು ತೋರಿಸ್ತದೆ. ಇದು ಸೈನ್ಯವನ್ನು ಹೊಗಳಿದೆ, ನಮ್ಮ ಆರ್ಮಿಯನ್ನು ಹೊಗಳಿದೆ. ಹಾಗೆ ನಮ್ಮ ಸೇನೆಯನ್ನು ಒಂದು ಯಾರಿಗೂ ಭೇದಿಸಲಾಗದಂತಹ ಅಭೇದ್ಯವಾದ ಬೆಂಕಿಯ ಗೋಡೆ ಅಂತ ಹೇಳಿ ಕರೆದಿದೆ. ಇನ್ನು Pakistan ದ ಕ್ಷಿಪಣಿ ದಾಳಿ ಮತ್ತು ಗುಂಡಿನ ದಾಳಿಯ ಸಮಯದಲ್ಲಿ ಭಾರತ ಅವರ ವ್ಯವಸ್ಥೆಗಳನ್ನು, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನಾಗಿರಬಹುದು, ಅವರ ದಾಳಿಯನ್ನು ಹೇಗೆ ನಾಶಪಡಿಸ್ತು ಅನ್ನುವಂಥದ್ದು ಕೂಡ ಈ ವಿಡಿಯೋದಲ್ಲಿ ನೋಡಬಹುದು. ಇನ್ನು Pakistan ದಲ್ಲಿ ನಾಶವಾದ ವಾಯುನೆಲೆಗಳ ಕೆಲವು ಪೂರ್ವ ಅಂದರೆ ಮೊದಲಿನ ಹಾಗೆ ನಂತರದ ಉಪಗ್ರಹ ಸ್ಯಾಟಲೈಟ್ ದೃಶ್ಯಗಳನ್ನು ಕೂಡ ಇದು ತೋರಿಸ್ತದೆ. ಇನ್ನು Pakistan ದ ಶಾಹೀನ್ ಕ್ಷಿಪಣಿ ಮಿಸೈಲ್ ಭೂ ಆಧಾರಿತ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದ್ದು, ಇದನ್ನು ಮಾರ್ಚ್ 2015ರಲ್ಲಿ ಮೊದಲ ಬಾರಿಗೆ ಪರೀಕ್ಷಿಸಲಾಯಿತು. ಈ ಕ್ಷಿಪಣಿಯು ಪರಮಾಣು ಮತ್ತು ಸಾಂಪ್ರದಾಯಿಕ ಪೇಲೋಡ್ಗಳನ್ನು ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಿ ವರದಿಯಾಗಿದೆ. ಆದಾಗ್ಯೂ ಕೂಡ ಈ ಬಾರಿ ಇದನ್ನು ಪರಮಾಣು ಅಲ್ಲದ ವಾರ್ ಹೆಡ್ನೊಂದಿಗೆ ಬಳಸಲಾಗಿದೆ. ಇನ್ನು ರಷ್ಯಾ ನಿರ್ಮಿತ S-400 ಕ್ಷಿಪಣಿಯೊಂದಿಗೆ ಭಾರತ ಈ ಒಂದು ಶಾಹೀನ್ ಕ್ಷಿಪಣಿಯ ದಾಳಿಯನ್ನು ತಡೆದಿದೆ. ಇದು ವಿಶ್ವದ ಅತ್ಯಾಧುನಿಕ ದೀರ್ಘ ಶ್ರೇಣಿಯ ವಾಯು ರಕ್ಷಣಾ ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ಒಂದಾಗಿದೆ. ಇನ್ನು S-400 3 ಘಟಕಗಳನ್ನು ಹೊಂದಿದೆ: ಕ್ಷಿಪಣಿ ಲಾಂಚರ್ಗಳು, ಶಕ್ತಿಯುತ ರಾಡಾರ್ ಮತ್ತು ಕಮಾಂಡ್ ಸೆಂಟರ್. ಒಟ್ಟಿನಲ್ಲಿ Pakistan ದ ಒಂದು ಅಣ್ವಸ್ತ್ರದ ದಾಳಿಯನ್ನು ಭಾರತ ಸಮರ್ಥವಾಗಿ ತಡೆ ಹಿಡಿದಿದೆ. ಅದನ್ನು ಏನಂತ ಹೇಳ್ತಾರೆ, ತಟಸ್ಥಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಅಂತಲೇ ಹೇಳಬಹುದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.